ಅಪಾಯದ ಸ್ಥಿತಿಯಲ್ಲಿರುವ ದಾಂಡೇಲಿ ನಗರದ ಜೆ.ಎನ್ ರಸ್ತೆಯ ಬೀದಿ ದೀಪದ ಕಂಬ. ದಾಂಡೇಲಿ ನಗರದ ಸಿವಿಲ್ ನ್ಯಾಯಾಲಯದ ಮುಂಭಾಗದಲ್ಲಿರುವ ಜೆ.ಎನ್ ರಸ್ತೆಯಲ್ಲಿ ಬೀದಿ ದೀಪದ ಕಂಬವೊಂದು ಅಪಾಯದ ಸ್ಥಿತಿಯಲ್ಲಿರುವುದು ಇಂದು ಮಂಗಳವಾರ ಮಧ್ಯಾಹ್ನ ಒಂದು ಗಂಟೆ ಸುಮಾರಿಗೆ ಕಂಡುಬಂದಿದೆ. ಬೀದಿ ದೀಪದ ಈ ಕಂಬವು ಕಳೆದ ಒಂದು ವಾರದ ಹಿಂದೆಯೇ ತನ್ನ ಶಕ್ತಿಯನ್ನು ಕಳೆದುಕೊಂಡಿದ್ದು, ಇಂದು ಯಾವುದೇ ಸಮಯದಲ್ಲಿ ನೆಲಕ್ಕುರುಳುವ ಸಾಧ್ಯತೆ ಇದೆ. ಇದು ದಾಂಡೇಲಿ ನಗರದ ಪ್ರಮುಖ ರಸ್ತೆಯಾಗಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ವಾಹನ ಸೇರಿದಂತೆ ಜನರ ಓಡಾಟ ಈ ರಸ್ತೆಯಲ್ಲಿದೆ. ಈ ಬಗ್ಗೆ ಕೂಡಲೇ ನಗರಸಭೆಯವರು ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕೆಂದು ಸ್ಥಳೀಯರು ಮಾಧ್ಯಮದ ಮೂಲಕ ಆಗ್ರಹಿಸಿದ್ದಾರೆ.
ಮನ್ ಒಂದು ವಾರದ ಮುಂಚೆ ಸ್ವಲ್ಪ ಆಗಿತ್ತ.
ಹಾಂ.
ಮುಂಜಾನೆ ಅಂದ್ರೆ ತಳಗೆ ಬಂದೈತಿ.
ಹಾಂ.
ಗಾಡಿ ಅವ್ರು ಕೆ ಬಿ ಗಾಡಿ ಹೋಗಿತ್ತ, ಅವ್ರು ಕರೆದು ಹೇಳಿದೆ, ಸಿಡಿ ಹಚ್ಚಿ ಹೋಗ್ಯಾರ.
ಕೆ ಬಿ ಇದ್ದ ಗಾಡಿಯಾ?
ಕೆ ಬಿ ಕರೆಂಟ್ ಇದೆ ಲೈನ್.
ಇದು ನಗರಸಭೆದ್ದು?
ನಗರ ಹಾಂ, ನಗರಸಭೆದು.
ಹಾಂ ಹಾಂ ಸ್ಟ್ರೀಟ್ ಲೈಟ್ ರಿಪೇರಿ ಮಾಡೋರ ಗಾಡಿ ಬಂತು, ಅವ್ರಿಗೆ ಹೇಳಿದ್ರಿ?
ಹಾಂ.
ಅವಾಗ ನಿಮ್ಮ ನಂಬರ್ ಇಲ್ಲ ಆಗಿತ್ತು, ನಿಮ್ಗೆ ಹುಡ್ಕಾಡಿದ್ರ. ಆಮೇಲೆ ನಾನು ನಿಮ್ಗೆ ಕಾಲ್ ಮಾಡಿ ಕಳ್ಸಿದ್ದೆ.
ಈಗ ಯಾವುದೇ ಟೈಮಲ್ಲಿ ಬೀಳ್ಬೋದು.
ಹಾಂ.
ನಗರಸಭೆಯವ್ರಿಗೆ ಹೇಳಿದ್ರಾ?
ಅವ್ರು ಬಂದು ನೋಡಿ ಹೋಗ್ಯಾರ ಈಗ.